ಗ್ಯಾರಂಟಿಗಳನ್ನೆಲ್ಲ ಕೊಟ್ಟರಲ್ವಾ, ಆಗ ಹೇಳಿದ್ರು ಎಲೆಕ್ಷನ್ ಆಗೋ ಟೈಮಲ್ಲಿ. ಸೊ ನಿಮ್ಗೆ ಹೌದು ಅದು ಬೇಕು ಅಂತ ಅನ್ಸ್ತಾ ಆವಾಗಲೇ ಹೇಗೆ?
ಇಲ್ಲ ಮೇಡಮ್, ಅದು ಆ ಥರ ಆಸೆ ತೋರಿಸಿ ಗ್ಯಾರಂಟಿ ಕೊಡೋದಕ್ಕಿಂತ ಜನಗಳಿಗೆ ಬೇರೆ ಥರ ಏನಾದರೂ ಒಳ್ಳೇದಾಗೋದು, ಎಜುಕೇಷನ್ಗೆ ಬೇರೆದಕ್ಕೆ ಹೆಲ್ಪ್ ಆಗೋ ಥರ ಮಾಡಿದರೆ ಅದು ಇನ್ನೂ ಈಸಿ, ಒಳ್ಳೇದು ಅಂತ ಅನಿಸುತ್ತೆ, ಹೆಲ್ಪ್ ಅಂತ ಅನಿಸುತ್ತೆ ಮೇಡಮ್.
ಎಲೆಕ್ಷನ್ ಬಂತು, ಹೇಗೆ ಅನ್ಸ್ತಿದೆ?
ನೋಡ್ಬೇಕು ಮೇಡಮ್ ಹೇಗಾಗುತ್ತೆ ಅಂತ.
ಎಲೆಕ್ಷನ್ ಅಲ್ಲಿ ಎಷ್ಟು ಸಲ ವೋಟ್ ಮಾಡಿದ್ದೀರಿ?
ನಾನು ತುಂಬ ಸರಿ ಮಾಡಿದ್ದೀನಿ, ಇವಾಗ ಸುಮಾರು 39 ವರ್ಷ ಇವಾಗ ನನಗೆ, ಸುಮಾರು ವೋಟ್ ಮಾಡಿದ್ದೀನಿ.
ಅಂದ್ರೆ ಆ ಟೈಮಲ್ಲಿ ಕ್ಯಾಂಡಿಡೇಟ್ ನೋಡಿ ಸ್ಥಳೀಯ ಅಭ್ಯರ್ಥಿಗಳನ್ನ ನೋಡ್ತೀರಾ ಅಥವಾ ಸೆಂಟ್ರಲ್ ನೋಡ್ತೀರೋ?
ಸೆಂಟ್ರಲ್ಲು ನೋಡ್ತೀನಿ. ಸೆಂಟ್ರಲಲ್ಲಿ ಏನು ಒಳ್ಳೇದು ಮಾಡಿದಾರೆ ಒಂದು, ಮತ್ತು ಸ್ಥಳೀಯ ನಮಗೆ ರೋಡ್ ಸೌಲಭ್ಯ ಆಗಿರ್ಬೋದು, ವಾಟ್ರು ಸೌಲಭ್ಯ ಆಗಿರ್ಬೋದು, ಆ ಥರ ಯಾರು ಇದು ಮಾಡಿದ್ದಾರೆ ಅದು ನೋಡ್ತೀವಿ. ಕ್ಯಾಂಡಿಡೇಟ್ ಮೇಲೇ ಡಿಪೆಂಡ್ ಆಗುತ್ತೆ ಹೆಚ್ಚು ಕಮ್ಮಿ.
ಹೆಂಗಿದೆ ಎಲೆಕ್ಷನ್ ಫೈಟು?
ಎಲೆಕ್ಷನ್ ಶುರುವಾಗಿಲ್ಲ, ಕಾವೇರ್ತಾ ಇದೆ. ಅದಕ್ಕಿಂತ ಮೊದಲು ಬರಗಾಲದ ಕಾವೇರ್ತಾ ಇದೆ. ಎಲ್ಲೋದ್ರೂ ನೀರಿಲ್ಲ, ಮಳೆ ಬಂದಿಲ್ಲ, ಜನಗಳ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ಎಲೆಕ್ಷನ್ ಇನ್ನೂ ಜೋರು ಆಗಬೇಕಾಗಿದೆ. ನಾಮಿನೇಷನ್ ಆದಮೇಲೆ ಎಲ್ಲ ವ್ಯವಸ್ಥೆ ಆಗ್ಬೋದು ಬಹುಶಃ.
ಓಕೆ, ಗ್ಯಾರಂಟಿ ಜೋರಾಗಿದೆಯಾ?
ಗ್ಯಾರಂಟಿ ಈಗ ಬಲಗೈಲಿ ಕೊಂಡು ಎಡಗೈಲಿ ಹೊಡೆದು ಕಿತ್ತು ತಿಂತಿದಾರಲ್ಲ.
ಓಕೆ, ಇಲ್ಲಿ ಜನ ಯಾರು ಇಲ್ಲಿನ ಅಭ್ಯರ್ಥಿಗಳನ್ನ ನೋಡ್ತಾರಾ ಜನ ಮೇಲೆ ನೋಡಿ?
ಇಲ್ಲ, ಸೆಂಟ್ರಲ್ ನೋಡ್ತಾರೆ, ಅಭಿವೃದ್ಧಿ ನೋಡ್ತಾರೆ, ದೇಶ ಮೊದಲು, ಆಮೇಲೆ ಇದು ಗ್ಯಾರಂಟಿ. ಯಾಕೆಂದರೆ ನಮ್ದಲ್ಲ ಅದು, ವೈಯಕ್ತಿಕ ಹೇಳಲ್ಲ, ಯಾಕೋ ದೇಶ ಮೊದಲು, ದೇಶ ಮೊದಲೇ.
ನೀವು? ದೇಶ ಮೊದಲೇ ನಿಮ್ದು.
ಯಾಕೆಂದರೆ ಇಲ್ಲದ್ರೆ ಕುಕ್ಕರ್ ಬಾಂಬ್ ಬೇಕಾ, ಯಾವ ಬಾಂಬ್ ಬೇಕು, ಅವರಿಗೆ ಸಪೋರ್ಟ್ ಮಾಡ್ತಾರಲ್ಲ, ಬ್ರದರ್ಸ್ ಅಂತಾರೆ. ಹಾಗಿರುವಾಗ ನಮ್ಗೆ ದೇಶ ಮೊದಲು, ಮೋದಿ ಅಂಥವ್ರು ಬೇಕು, ವ್ಯಕ್ತಿ ಬೇಕು.
ಗ್ಯಾರಂಟಿ ಇಂಪ್ಯಾಕ್ಟ್ ಆಗಲ್ವಾ?
ಗ್ಯಾರಂಟಿ ಇದೆ, ಆದರೂ 3 ಲಕ್ಷ ಚಿಲ್ಲರೆ ಓಟು ತಗೊಂಡಿದ್ರು ಶೋಭಕ್ ಅವರು. ಒಂದು ಸ್ವಲ್ಪ ಕಡಿಮೆ ಆಗ್ಬೋದು ಗ್ಯಾರಂಟಿಲಿ. ಮತ್ತು ಒಳ್ಳೆ ಫೈಟ್ ಇದೆ, ಫೈಟ್ ಆಗುತ್ತೆ. ಹೆಗಡೆ ಪಗಡೆ ನೋಡೋಣ, ಆಮೇಲೆ ಒಂದು ಪಕ್ಷ ಮುಳುಗಡೆ.
ನಾವೀಗ udupi chikkamagaluru ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬ್ರಹ್ಮಾವರದ ಜಾನುವಾರು ಕಟ್ಟೆಯಲ್ಲಿದ್ದೇವೆ. ಜಾನುವಾರು ಕಟ್ಟೆಯಲ್ಲಿ ಜನ ಏನ್ ಹೇಳ್ತಾರೆ, ಜನರ ನಾಡಿ ಮಿಡಿತ ಏನಿದೆ ಅನ್ನೋದನ್ನ ತಿಳಿಯೋಣ. ಹೆಂಗಿದೆ ಎಲೆಕ್ಷನ್ ಎಲ್ಲ? ಬಿಸಿಲು ಎಲೆಕ್ಷನು.
ನಡೀತಾ ಇದೆ. ಸೊ ಕ್ಯಾಂಪೇನ್ ಜಸ್ಟ್ ಶುರುವಾಗಿದೆ ಅನ್ಕೋತೀನಿ.
ಇಲ್ಲೆಲ್ಲ ಹೆಂಗಿದೆ ಟ್ರೆಂಡ್?
ಇಲ್ಲೆಲ್ಲ ಭಾಜಪಾ ಮೆಜಾರಿಟಿ.
BJP.
ಹಾಂ
ಓಕೆ, ಈ ಸಲ ಟಫ್ ಫೈಟ್ ಇದೆ ಅನ್ಸುತ್ತಾ?
ಹಾಂ ಇರ್ಬೋದು.
ಓಕೆ, ಅಂದ್ರೆ ಇಲ್ಲಿ ಅವರ ಎರಡು ಅಭ್ಯರ್ಥಿಗಳು ಕೂಡ, ಸೊ ಹೇಗೆ ಅನ್ಸುತ್ತೆ ಈ ಸಲ ಏನಾದರೂ ಚೇಂಜಸ್ ಆಗ್ಬೋದು ಅಂತ ಅನ್ಸುತ್ತಾ?
ಹಾಂ ಹೌದು.
ಯಾಕಂದ್ರೆ ಇಬ್ರು ಕೂಡ ಎಲ್ರಿಗೂ ಆಪ್ತಾರೆ ಇರೋದ್ರಿಂದ.
ಹಾಂ, ಟಫ್ ಇರ್ಬೋದು, ಬಟ್ ಚಾನ್ಸಸ್ ಭಾಜಪಾ ಜಾಸ್ತಿ ಇದೆ.
ಬಿಜೆಪಿಗೆನೆ.
ಹಾಂ,
ಓಕೆ, ಇಲ್ಲಿ ಇವರ ಅಭ್ಯರ್ಥಿನಿ ನೋಡ್ತೀರಾ ಅಥವಾ ಹೇಗೆ ಕೇಂದ್ರನ?
ಎಲ್ಲೋ ಎರಡು.
ಎರಡು.
ಹಾಂ.
ಹೆಂಗಿದೆ ಇದೆಲ್ಲ ಎಲೆಕ್ಷನ್
ಎಲೆಕ್ಷನ್ ಆರಾಮಾಗಿದೆ.
ಆರಂಭ ಆಗಿದೆಯಾ?
ಈ ಸಲ BJPನೇ Almost ಕರಾವಳಿ ಈ ಸಲ.
BJP. ಓಕೆ, ಆಲ್ಮೋಸ್ಟ್ ಎಲ್ಲ ಸರೌಂಡಿಂಗ್ ಇದೇ ಇದೆಯಾ?
ಹಾಂ, ಆಲ್ಮೋಸ್ಟ್ ಅಲ್ಲಿ ಇದೆ BJPನೇ.
ಓಕೆ, ಏನು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ಈ ಸಲದ ಎಲೆಕ್ಷನ್ ಅಲ್ಲಿ?
ಇಂಪಾರ್ಟೆನ್ಸ್ ಅಂತ ಇಲ್ಲ, ನಾವು ಮೇನ್ ಸೆಂಟ್ರಲಲ್ಲಿ ನೋಡಿ ಸ್ವಲ್ಪ ಮೋದಿ ಒಂದೇ
ಈ ಕಡೆ ಬನ್ನಿ.
ಹಾಗೆ.
ಓಕೆ, ಅಭಿವೃದ್ಧಿ ಕೆಲಸಗಳನ್ನು ನೋಡ್ತೀರಾ ಅಥವಾ ಅಭ್ಯರ್ಥಿ ನೋಡ್ತೀರಾ?
ಎರಡು ಸಹ ನೋಡಬೇಕಾಗತ್ತೆ.
ಹಿಂದುತ್ವ, ಅಭ್ಯರ್ಥಿ, ಅಭಿವೃದ್ಧಿ ಕೆಲಸ ಅದನ್ನ ನೋಡ್ತೀರಾ ಅಥವಾ ಈ ಸಲ ಗ್ಯಾರಂಟಿ?
ಇಂಡಿಯಾ ಅಂತ ನೋಡಿದರೆ ಮೇನ್ ಹಿಂದುತ್ವವನ್ನು ನೋಡಬೇಕಾಗತ್ತೆ ನಾವು.
ಹ್ಮ್ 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 ಗ್ಯಾರಂಟಿ ವರ್ಕ್ ಆಗಲ್ವಾ?
ಅದು ಮೇನ್ ಆಗಿರುತ್ತೆ, ಹಿಂದುತ್ವ ಮೇನ್. ಗ್ಯಾರಂಟಿ ವರ್ಕ್ ಆಗುತ್ತೆ, ಮೇನ್ ನಮ್ದು ಹಿಂದುತ್ವ ಮೇನ್ ಅಲ್ಲ ಇಂಡಿಯಾದಲ್ಲಿರುವಾಗ.
ಏನ್ ಅನ್ಸುತ್ತೆ ಈ ಸಲ?
ಈ ಮೋದಿಯೇ ಪ್ರಧಾನಿ, ಮೋದಿ ಬಿಟ್ಟು ಬೇರೆ ಏನಿಲ್ಲ ನಮ್ಮ ದೇಶ.
ಓಕೆ, ಇಲ್ಲಿ ಅಭ್ಯರ್ಥಿ ಏನ್ ಲೆಕ್ಕಕ್ಕಿಲ್ಲ.
ಅಭ್ಯರ್ಥಿ ಲೆಕ್ಕಕ್ಕೆಲ್ಲ ನಾವು ಮೋದಿಗೆ ಓಟ್ ಹಾಕೋದು. ಮೋದಿ ಜೈ.
ಮೋದಿ ಜೈ.
ಜೈ.
ಓಕೆ, ಯಾಕೆ ಮೋದಿ ಯಾಕೆ?
ಮೋದಿ ನಮ್ಮ ದೇಶನೂ ಬಲಿಷ್ಠ ಆಗ್ತದೆ. ನಮ್ಮ ದೇಶದಲ್ಲಿ ಒಂದು ಪ್ರಧಾನಿ ಅನ್ನೋದಕ್ಕೆ ಒಂದು ಹೆಮ್ಮೆ, ಎಲ್ಲ ದೇಶದಲ್ಲೂ ಒಂದು ಅವರಿಗೆ ಒಂದು ಗೌರವ ಇದೆ.
ಓಕೆ,
ನಮ್ಮ ಡೆವಲಪ್ ಆಗ್ಬೋದು ಇನ್ನೂ ಇಂಡಿಯಾ.
ವೋಟ್ ಈ ಸಲ ಫಸ್ಟ್ ಟೈಮಾ ಅಥವಾ First time?
ಫಸ್ಟ್ ಟೈಮ್.
ಏನನ್ಸುತ್ತೆ ಈ ಸಲ?
ತುಂಬ ಖುಷಿ ಆಗ್ತದೆ, ಎಕ್ಸೈಟ್ಮೆಂಟ್.
ಏನು ಈಗ ನಾನು ಓಟ್ಗೆ ಹೋಗುವಾಗ ಕೆಲವರು ಸೆಲ್ಫಿ ಎಲ್ಲ ತಗೊಂಡು ಹೋಗ್ತಾರೆ, ಫಸ್ಟ್ ಟೈಮ್ ಅಂತ ಹೇಳಿ, ಆ ಥರದ್ದು ಏನಾದ್ರು ಮಾಡ್ಬೇಕು ಅಂತ ಇದ್ದೀರಾ?
ಹಾಂ, ಪ್ಲ್ಯಾನ್ ಇದೆ, ನೋಡ್ಬೇಕು.
ಪ್ರೊಸೀಜರ್ ಎಲ್ಲ ತಿಳ್ಕೊಂಡಿದ್ದೀರಾ ಹೆಂಗೆ ಏನು ಅಂತ ಹೇಳಿ?
ಹಾಂ, ಗೊತ್ತು. ಹ್ಞೂ.
ನೀವೇ ಯೋಚನೆ ಮಾಡಿ ಓಟ್ ಹಾಕೋದಾ ಅಥವಾ ಮನೆಯವ್ರದ್ದು ಕೇಳಿಯಾ?
ಇಲ್ಲ, ನಾನು ಅವ್ರು ಹೇಳಿದ್ರು, ನಾನು ಮೋದಿ ಮೋದಿ.
ಮೋದಿ.
ಹಾಂ.
ಮೋದಿ ಅಂದ್ರೆ ಏನ್ ಕ್ವಾಲಿಟೀಸ್ ಇಷ್ಟ ನಿಮ್ಗೆ?
ನಮ್ಮ ದೇಶನ ಒಂದ್ಸಲ ಉಳಿಸ್ಬೇಕಂದ್ರೆ ಮೋದಿ ಮತ್ತೊಮ್ಮೆ ಬರಲೇಬೇಕು ಅಷ್ಟೆ.
ಓಕೆ, ಈಗ ಎರಡ್ ಸಲ ಎರಡ್ ಟರ್ಮ್ ಅಲ್ಲಿ ಬಂದಿದ್ದಾರೆ, ಏನ್ ಚೇಂಜಸ್ ಆಗಿದೆ?
ತುಂಬ ಚೇಂಜಸ್ ಆಗಿದೆ. ಕಾಂಗ್ರೆಸ್ ತುಂಬ ವರ್ಷದಿಂದ ಇತ್ತು ಮೊದಲು, ಆದರೆ BJP ಬಂದು ತುಂಬ ಚೇಂಜಸ್ ಆಗಿದೆ ನನ್ನ ಪ್ರಕಾರ.
ಜನಮನ ಯಾತ್ರೆಯಲ್ಲಿ udupi chikmagalur ಲೋಕಸಭಾ ಕ್ಷೇತ್ರದಲ್ಲಿ ಜನರ ನಾಡಿಮಿಡಿತ ಏನಿದೆ ಅನ್ನೋದನ್ನು ತಿಳ್ಕೊಳ್ತಾ ಇದೀವಿ. ಅದೇ ರೀತಿಯಾಗಿ udupi chikmagalur ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ kota srinivas poojary ಅವರು ನಮ್ಮ ಜೊತೆ ಇದ್ದಾರೆ. ಮಾತನಾಡಿಸ್ತಾ ಹೋಗೋಣ. ಬೆಳಗ್ಗೆ ಬೆಳಗ್ಗೆ ಪೂಜೆ ಪುನಸ್ಕಾರಗಳಾಗ್ತಾ ಇದೆ, ಜನರ ಜೊತೆ ಮಾತನಾಡ್ತಾ ಇದ್ದೀರಾ, ಜನರ ರೆಸ್ಪಾನ್ಸ್ ಯಾವ ರೀತಿಯಾಗಿದೆ?
ಬೆಳಿಗ್ಗೆ ಎದ್ದು ಈ ದೇವಸ್ಥಾನಕ್ಕೆ ಬಂದಿದ್ದೆ. ಸಾಮಾನ್ಯವಾಗಿ ಒಂದು ಪೂಜೆ ಮಾಡೋ ಸಂಸ್ಕೃತಿಯಲ್ಲಿ ಭಾಳ ಇತಿಹಾಸ ಇರುವಂಥ ಪ್ರಸಿದ್ಧವಾದಂಥ ದೇವಸ್ಥಾನ, ಧಾರ್ಮಿಕ ನಂಬಿಕೆಗಳಿರುವಂಥ ಸಾವಿರಾರು ಭಕ್ತರು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆಯಲ್ಲಿ ಮಾತಾಡ್ತಾ ಹೋಗಿ ದೇವರ ಪ್ರಸಾದ ತಗೊಂಡು ಬಂದೆ. ನನಗನ್ಸುತ್ತೆ ಜನರ ನಾಡಿ ಮಿಡಿತ, ಜನರ ಭಾವನೆಗಳು, ಅವರ ಯೋಚನೆಗಳು, ಕೇಂದ್ರ ಸರ್ಕಾರದ ಬಗ್ಗೆ ಬರುವಂಥ ನಿಲುವು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಗ್ಗೆ ಅವರಿಗಿರುವಂಥ ಆತ್ಮೀಯವಾದಂಥ ಗೌರವ ಮತ್ತು ನಮ್ಮ ಒಟ್ಟಾರೆ ಪರಿಶ್ರಮದ ಮೂಲಕ ನಿಶ್ಚಳವಾದಂಥ ಬಹುಮತ ಭಾರತೀಯ ಜನತಾ ಪಕ್ಷದ ನನಗೆ ಇಲ್ಲಿ ಸಿಗುತ್ತೆ ಅಂತ ನನಗೆ ಅನಿಸಿದೆ.
ಎಸ್, ಈಗ ನಿಮ್ಮ ಭಾಷೆ ಬಗ್ಗೆ ಒಂದಷ್ಟು ಮಾತುಗಳು ಕೇಳಿ ಬಂತು. ಅವರಿಗೆ ಇಲ್ಲೇ ಕನ್ನಡ ಸರಿ ಅವರು ಮಾತಾಡೋದು ಅರ್ಥ ಆಗೋದಿಲ್ಲ, ಇನ್ನು ಅಲ್ಲಿ ಹೋಗಿ ಏನು ಮಾತನಾಡ್ತಾರೆ ಅನ್ನುವಂಥದ್ದು.
ಇಲ್ಲಿ ಕನ್ನಡ ಯಾರಿಗೆ ಅರ್ಥ ಆಗೋದಿಲ್ಲ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಧಾರವಾಡದಲ್ಲಿ ಧಾರವಾಡ ಶೈಲಿಯ ಭಾಷೆ ಸೊಗಡಿದೆ, ಬೆಳಗಾವಿಯಲ್ಲಿ ಬೆಳಗಾವಿ ಭಾಷೆ ಸೊಗಡಿದೆ, ಮಂಗಳೂರಲ್ಲಿ ಮಂಗಳೂರಿದೆ, ಕುಂದಾಪುರ ಕನ್ನಡದಲ್ಲಿ ಕುಂದಾಪುರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಭಾಷೆ ಅನ್ನೋದು ಒಂದು ಬದುಕಿನ ಒಂದು ಭಾಗ, ಭಾಷೆ ಬದುಕಿನ ಒಂದು ಭಾಗ.
ಹ್ಮ್
ನೀವು ನಮ್ಮ ಮಾತೃಭಾಷೆ ಅಂತ ಇರುತ್ತೆ.
ಹ್ಮ್
ಮಗು ಹುಟ್ಟಿದ ತಕ್ಷಣ ಒಂದಷ್ಟು ದಿವಸಗಳಲ್ಲಿ ಅದರ ಮಾತೃಭಾಷೆಯನ್ನು ಮಗು ಕಲಿಯುತ್ತೆ. ಆ ನಂತರ ಉಳಿದ ಎಲ್ಲ ಭಾಷೆಗಳು ಕೂಡ ಮಾತೃಭಾಷೆ ಅಲ್ಲದಿರುವಂಥ ಭಾಷೆಗಳನ್ನು ಯಾವುದು ಬೇಕಾದರೂ ಕಲಿಬೋದು.
ಹ್ಮ್
ಚೈನಾದಲ್ಲಿ ಹೋದರೆ ಚೈನಾ ಭಾಷೆ ಬರುತ್ತೆ, ಜಪಾನ್ ಹೋದರೆ ಜಪಾನಿ ಭಾಷೆ ಬರುತ್ತೆ, ನಮ್ಮಲ್ಲಿ ಇಂಗ್ಲೀಷ್ ಬರುತ್ತೆ, ಹಿಂದಿ ಬರುತ್ತೆ, ಮಲಯಾಳಂ ಬರುತ್ತೆ, ತೆಲುಗು ಬರುತ್ತೆ, ಯಾವುದು ಬೇಕು ತುಳು ಬರುತ್ತೆ, ಕೊಂಕಣಿ ಬರುತ್ತೆ, ಎಲ್ಲವೂ ಬರುತ್ತೆ. ಯಾವುದನ್ನು ಬೇಕಾದರೂ ಕಲಿಬೋದು. ನನ್ನ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ರು ನಾನು ಹೇಳಿದ್ದೆ, ಬಗ್ಗೆ ಏನೋ ಪ್ರೀತಿಯಿಂದ ಹೇಳಿದ್ದಾರೆ ಅಂತ ಅನಿಸುತ್ತೆ ನನಗೆ.
ಹ್ಮ್
ಪಾಪ ಹಳ್ಳಿಯಲ್ಲಿ ಬೆಳೆದವ, ಅವನಿಗೆ ಹಿಂದಿ ಬರದೆ ಕಿರಿಕಿರಿ ಅನುಭವಿಸ್ತೇನೆ ಅನ್ನೋ ಕಾರಣಕ್ಕೋಸ್ಕರ ನನ್ನ ಭಾಷೆ ಬಗ್ಗೆ ಯಾರಾದರೂ ಮಾತಾಡಿರ್ಬೋದು.
ಪಾಸಿಟಿವ್ ಆಗಿ ತಗೊಂಡಿದ್ದೀರಿ ನೀವು.
ಪಾಸಿಟಿವ್ ಎಲ್ಲ ನನಗೆ ಅನಿಸಿದ್ದ ಹಾಗೆ, ಮತ್ತು ಯಾರೂ ನನ್ನ ವಿರೋಧಿಗಳಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನನ್ನ ಬಗ್ಗೆ ಕಾಳಜಿಯಿಂದ ಹೇಳಿದರೆ ಹೇಳಿದ್ದೆ ಅವರಿಗೆ, 6 ತಿಂಗಳಲ್ಲಿ ನಾನು ಚೆನ್ನಾಗಿ ಹಿಂದಿ ಕಲಿತು ನಿಮ್ಗೆ ಖುಷಿಯಾಗುವಂತೆ ಮಾತಾಡ್ತೇನೆ ಅಂತ ಹೇಳಿದ್ದೆ.
ಹ್ಮ್ ಹ್ಮ್.
ಅವ್ರ ಸಹಮತ ಮತ್ತು ಶುಭಾಶಯ ಇರ್ಬೋದು ಅಂತ ನನಗೆ.